ನಮಸ್ಕಾರ ಸ್ನೇಹಿತರೆ, ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಶಿರಹಟ್ಟಿ ಮುಸ್ಲಿಂ ಹುಡುಗ ಒಂದು ಹಿಂದೂ ಹುಡುಗಿನ ಮದುವೆ ಆಗಿದ್ದು ಆಯಿತು. ಅದರಿಂದ ದೊಡ್ಡ ಕಾಂಟ್ರವರ್ಸಿ ಕೂಡ ಶುರು ಆಯಿತು. ಅವರು ಹಿಂದೂ ಹುಡುಗಿ ಮದುವೆ ಆಗಿದ್ದ ಹೆಸರು ಗಾಯತ್ರಿ ಜಾಲಿಯಾಳ್ ಅಂತ. ಅವರ ತಂದೆ ತಾಯಿ ಕೂಡ ಆರೋಪ ಮಾಡಿದ್ರು, ನಮಗೆ ಗೊತ್ತಿಲ್ದಂಗೆ ಮದುವೆ ಆಗಿದ್ದಾರೆ, ನಮಗೆ ಗೊತ್ತೇ ಇಲ್ಲ ಯಾಕೆ ಮದುವೆ ಆದ್ರು, ಯಾವಾಗ ಮದುವೆ ಆದ್ರು ಅಂತ, ತಂಗಿ ಅಂತ ಕೂಡ ಕರಿತಿದ್ದ ಅಂತ ಗಾಯತ್ರಿ ಅವರ ತಂದೆ ಕೂಡ ಆರೋಪ ಮಾಡ್ತಿದ್ರು. ಈಗ ಸ್ವತಃ ಗಾಯತ್ರಿ ಜಾಲಿಯಾಳ್ ಅವರು ಇದಕ್ಕೆಲ್ಲ ಪ್ರತಿಕ್ರಿಯೆ ಕೂಡ ಕೊಟ್ಟು ಒಂದು ಕಡೆ ಇದೇನೇನು ಇವಾಗ ಆರೋಪಗಳು ಪ್ರತ್ಯಾರೋಪಗಳು ನಡೀತಿದೆ ಅದೆಲ್ಲದಕ್ಕೂ ಒಂದು ಎಂಡನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಬೇಕು. ಯಾಕಪ್ಪ ಅಂತಂದ್ರೆ ಗಾಯತ್ರಿ ಜಾಲಿಯಾಳ್ ಅವರು ತಮ್ಮ ವಿರುದ್ಧದ ಲವ್ ಜಿಯಾದ್ ಆರೋಪಗಳು ಸುಳ್ಳು ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ. ಪರಸ್ಪರ ಪ್ರೀತಿಸಿ ಸ್ವಇಚ್ಛೆಯಿಂದ ವಿವಾಹವನ್ನು ನೋಂದಾಯಿಸ್ಕೊಂಡಿದ್ದೀವಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ತಾಯಿ ಹೇಳಿಕೆಗಳ ಬಗ್ಗೆ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಮಾಧ್ಯಮಗಳ ಮುಂದೆ ತನ್ನ ತಾಯಿ ನೀಡಿರುವ ಹೇಳಿಕೆಗಳು ಸುಳ್ಳು ಎಂದು ಕೂಡ ಗಾಯತ್ರಿ ಅವರು ಹೇಳ್ತಿದ್ದಾರೆ. ಮದುವೆ ನಂತರ ತಮ್ಮ ತಾಯಿ ನಮಗೆ ಬೆಂಬಲ ನೀಡಿದ ಬಗ್ಗೆ ಪುರಾವೆಗಳಿದಾವೆ, ಅದನ್ನ ಕೂಡ ನಾನು ನಿಮಗೆ ಕೊಡ್ತೀನಿ ಅಂತ ಕೂಡ ಮಾಹಿತಿ ಬಿಟ್ಟಿದ್ದಾರೆ. ಬಲವಂತದ ಆರೋಪ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಯಾವುದೇ ರೀತಿ ಬಲವಂತವಾಗಿ ಮದುವೆ ಆಗಿಲ್ಲ, ಮುಕಳೆಪ್ಪ ತನ್ನನ್ನು ಬಲವಂತವಾಗಿ ಕರೆದುಕೊಂಡು ಹೋಗಿದ್ದಾರೆ ಎಂಬ ಆರೋಪವನ್ನು ಕೂಡ ನಿರಾಕರಿಸಿದ್ದಾರೆ. ಯಾರು ತನ್ನ ಮನಸ್ಸನ್ನು ಬದಲಿಸಿಲ್ಲ, ತಾನೇ ಸ್ವತಃ ಮುಕಳೆಪ್ಪ ಅವರ ಬಳಿ ಹೋಗಿದ್ದೇನೆ, ನಾವು ಇಷ್ಟಪಟ್ಟು ಮದುವೆ ಆಗಿದ್ದೀವಿ ಅಂತ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನ್ಯಾಯಕ್ಕಾಗಿ ಮನವಿನ ಕೂಡ ಕೊಟ್ಟಿದ್ದಾರೆ. ತಮ್ಗಾಗ್ಲಿ ಅಥವಾ ಗಾಯತ್ರಿ ಅವ್ರಿಗಾಗ್ಲಿ ಅಥವಾ ಶಿರಹಟ್ಟಿ ಅವರಾಗ್ಲಿ ಅಥವಾ ತಮ್ಮ ಪತಿಯಾದ ಶಿರಹಟ್ಟಿ ಅವ್ರಿಗಾಗ್ಲಿ ಏನೇ ತೊಂದರೆ ಆದರೂ ಕೂಡ ಕಾನೂನಿಂದ ನ್ಯಾಯ ಸಿಗಬೇಕು ಅಂತ ಕೂಡ ಗಾಯತ್ರಿ ಅವರು ಮನವಿ ಮಾಡ್ಕೊಂಡಿದ್ದಾರೆ. ವೀಕ್ಷಕರಿಗೆ ಒಂದು ಗಮನ ಇರಲಿ, ತಮ್ಮ ಪೋಷಕರಿಗೆ ಯಾರೇ ಮನವೊಲಿಸಿ ಸುಳ್ಳು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಬಜರಂಗದಳು ಇರ್ಬೋದು ಅಥವಾ ಯಾರೇ ಅಕ್ಕಪಕ್ಕ ಇರ್ಬೋದು, ಹೊಸದಾಗಿ ಇವೆಲ್ಲ ನಮ್ಮ ತಂದೆ ತಾಯಿ ಮುಗ್ದ್ರು ಅವ್ರಿಗೇನು ಗೊತ್ತಾಗಲ್ಲ, ಅವ್ರಿಗೆ ಈ ಥರ ಎಲ್ಲ ಸುಳ್ಳು ಸುದ್ದಿ ಹಬ್ಸ್ಬೇಕು ಅಂತಾರೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ಸುಳ್ಳ ಸುದ್ದಿಗಳನ್ನು ನೀವು ನಂಬೇಡಿ ಅಂತ ಕೂಡ ವೀಕ್ಷಕರಿಗೆ ಕೋರಿದ್ದಾರೆ. ನಿಮ್ಗೇನನ್ಸುತ್ತೆ? ನನ್ನ ಅನಿಸಿಕೆ ಪ್ರಕಾರ ಅವರು ಮದುವೆ ಆಗಿದ್ದಾರೆ, ಮದುವೆ ಆಗಿದ್ರೆ ಚೆನ್ನಾಗಿರ್ಲಿ, ಚೆನ್ನಾಗಿ ಅವರ ಜೀವನ ನಡೆಸ್ಕೊಂಡು ಹೋಗ್ಲಿ, ಚೆನ್ನಾಗಿ ನಡೆಸ್ಕೊಂಡೋಗಿ ಅವ್ರಿಗೆ ಒಳ್ಳೆ ಸಂಸಾರ ನಡೆಸಿ ಮುಂದೆ ಕೂಡ ಒಂದು ಎಲ್ಲರಿಗೂ ಎಕ್ಸಾಂಪಲ್ ಸೆಟ್ ಮಾಡಲಿ. ಆದರೆ ತಂದೆ ತಾಯಿಗೆ ಹೇಳ್ದಲೇ ಮದುವೆ ಆಗಿದ್ದು ಅಂತ ಏನು ಹೇಳ್ತಾ ಇದ್ದಾರೆ ತಂದೆ ತಾಯಿ, ಅಥವಾ ನಮಗೆ ಗೊತ್ತಿಲ್ದಂಗೆ ಆಗಿದ್ದು ಅಂತ ಕೂಡ ಹೇಳ್ತಾ ಇದ್ದಾರೆ. ತಂದೆ ತಾಯಿ ನಿರಾಕರಣೆ ಇದ್ರೂ ಕೂಡ ಮದುವೆ ಆಗಿದ್ದು, ಇದೆಲ್ಲ ಮನವೊಲಿಸಿ ಒಂದು ತಂದೆ ತಾಯಿಗೆ ಮದುವೆ ಆಗಿದ್ರೆ ಅವರ ಗೌರವ ಇನ್ನೂ ಹೆಚ್ಚಾಗ್ತಾ ಇತ್ತು, ತಂದೆ ತಾಯಿ ಆಶೀರ್ವಾದ ಅವರಿಗೆ ಸಿಗ್ತಾ ಇತ್ತು, ಹಾಗೂ ಅವರ ಜೀವನವೂ ಕೂಡ ಚೆನ್ನಾಗಿ ಆಗ್ತಾ ಇತ್ತು ಅಂತ ಕೂಡ ನನ್ನ ಭಾವನೆ. ಈಗಲೂ ಏನು ಕಾಲ ಮಿಂಚಿಲ್ಲ, ತಂದೆ ತಾಯಿನ ಜೊತೆಗೂಡ್ಕೊಂಡೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಮುಂದುವರಿಸ್ಕೊಂಡು ಅವರು ಒಳ್ಳೆಯ ಜೀವನವನ್ನು ನಡೆಸಲಿ, ತಂದೆ ತಾಯಿ ಕೂಡ ಅವ್ರನ್ನ ಕ್ಷಮಿಸಿ ಅವರ ಜೀವನ ಅವ್ರಿಗೆ ನಡೆಸಲು ಅವಕಾಶ ಕೊಡಲಿ ಅನ್ನೋದು ನನ್ನ ಭಾವನೆ. ಹಾಗೂ ಮುಕಳೆಪ್ಪ ಅವರಿಗೆ ಮದುವೆ ಶುಭಾಶಯವನ್ನು ಕೋರ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ಲವ್ ಜಿಹಾದ್ ಆ ಆರೋಪ ಈ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾನೆ ಇತ್ತು, ತಂದೆಯಿಂದಾಗ್ಲಿ ತಾಯಿಯಿಂದಾಗ್ಲಿ ಬೇರೆಯವರಿಂದಾಗ್ಲಿ, ಜೊತೆಗೆ ಬಜರಂಗದಳದವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ರು ಅಂತ ಹೇಳ್ತಾ, ಹಾಗೂ ಹಿಂದೂಗಳನ್ನ ಸ್ವಲ್ಪ ಜನ ಕಲಬೆರಕೆ ಹಿಂದೂಗಳು ಅದು ಇದು ಅಂತೆಲ್ಲ ಮಾತಾಡಿದ್ರು, ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ ಜಾಸ್ತಿ ಅಂತ ಹೇಳ್ತಾ ಇಷ್ಟು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ. ಅಲ್ಲಿ ನೆಕ್ಸ್ಟ್ ವಿಡಿಯೋನ ನಿಮಗೆ ಸಿಗ್ತೀನಿ.